ಜಿಲ್ಲೆಯ ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಮಹತ್ವದ ಸೇವೆ ಸಲ್ಲಿಸ್ತಾ ಇರುವ ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ ಕಲ್ಯಾಣ ಮಂಟಪ ನಿರ್ಮಾಣಕ್ಕೆ ಸರ್ಕಾರ ಮಹತ್ವದ ನೆರವು ನೀಡಿದೆ. ಸರ್ಕಾರಕ್ಕೆ ಪಾವತಿಸಬೇಕಿದ್ದ ನಿವೇಶನದ ದೊಡ್ಡ ಮೊತ್ತದ ಹಣವನ್ನು ವಿನಾಯಿತಿ ಮಾಡಿರುವುದಕ್ಕೆ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಜಿಎಲ್ ಮುದ್ದೇಗೌಡ ಮತ್ತು ಎಚ್ಪಿ ಮೋಹನ್ ಹಾಗೂ ಇತರರು ಕೃತಜ್ಞತೆ ಸಲ್ಲಿಸಿದರು. ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘ ಶಿಕ್ಷಣ ವಸತಿ ಕ್ಷೇತ್ರದಲ್ಲಿ ಮಹತ್ವದ ಸೇವೆ ಸಲ್ಲಿಸಿದ್ದು, ಸುಮಾರು 1000 ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಒದಗಿಸಲಾಗುತ್ತಿದೆ. ಕಲ್ಯಾಣ ಮಂಟಪ ನಿರ್ಮಾಣಕ್ಕಾಗಿ ನಿವೇಶನದ ಉಳಿದ ಮೊತ್ತವನ್ನು ಸರ್ಕಾರ ವಿನಾಯಿತಿ ಮಾಡಿರುವುದಕ್ಕೆ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಜಿಎಲ್ ಮುದ್ದೇಗೌಡ ಕೃತಜ್ಞತೆಯನ್ನ ಸಲ್ಲಿಸಿದರು.
ಅದನ್ನು ಪ್ರಾರಂಭ ಮಾಡಿದವರು ಎಚ್.ಪಿ. ಗುಂಡಪ್ಪಗೌಡರು. ಅವ್ರಿಗೆ ನೆರವಾಗಿ ನಿಂತವರು ಪುಟ್ಟಸ್ವಾಮಯ್ಯನವರು. ಇವತ್ತೇನಾದರೂ ಒಕ್ಕಲಿಗರ ಸಂಘದ ಬಿಲ್ಡಿಂಗ್ ಇದ್ದರೆ ನಾವು ಪುಟ್ಟಸ್ವಾಮಯ್ಯನವ್ರ ಹೆಸರನ್ನ ನೆನ್ಕೋಬೇಕು. ಅವರು ಆ ಬಿಲ್ಡಿಂಗ್ ಕೊಟ್ಟು ಆ ಜಾಗವನ್ನು ಕೊಟ್ಟಿದ್ದರಿಂದ ನಮ್ಮ ಸಮಾಜದವರು ಅಲ್ಲಿ ಬಿಲ್ಡಿಂಗನ್ನು ಕಟ್ಟಿ ಸುಮಾರು 1936ರಿಂದ ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾಯಿದ್ರು. ಶ್ರೀಮಾನ್ ತಿಮ್ಮಪ್ಪ ಗೌಡರು ಸುಮಾರು 30 ವರ್ಷ ಅಧ್ಯಕ್ಷರಾಗಿದ್ದರು. ಅವರು ಹಾಸ್ಟೆಲನ್ನು ಪ್ರಾರಂಭ ಮಾಡಿ ಸುಮಾರು ಜನ ಇವತ್ತಿನ IAS officers ಆಗಿದ್ದಾರೆ. ಸುಮಾರು ಜನ ಮಕ್ಕಳಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ರು ಒಬ್ಬೊಬ್ಬರ ಮನೆಯಲ್ಲಿ. ನಾನು ಕಣ್ಣಾರೆ ನೋಡಿದ್ದೀನಿ, ನನ್ನ ಸ್ನೇಹಿತರೆಲ್ಲರೂ ಇದ್ದಾರೆ. ಹೀಗೆ ಆಗಿದ್ದನ್ನು 2000ನೇ ಇಸ್ವಿನಲ್ಲಿ ನಾನು ಅಧ್ಯಕ್ಷನಾದೆ. ಅಧ್ಯಕ್ಷನಾಗಿದ್ದಾಗ ನನಗೆ ಯಾವಾಗಲೂ ಒಲವು ಹೆಣ್ಮಕ್ಳ ಮೇಲೆ. ಹೆಣ್ಮಕ್ಳು ಅಭಿವೃದ್ಧಿ ಆಗದಿದ್ದರೆ ದೇಶ ಅಭಿವೃದ್ಧಿ ಆಗೋಲ್ಲ, ಸಮಾಜದ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಯೋಚನೆ ಮಾಡಿದ್ರು. ಅದಕ್ಕೆ ಎಂ.ಕೆ. ಸಿದ್ದಪ್ಪನವರು 1965ನೇ ಇಸ್ವಿನಲ್ಲಿ ಮುನ್ಸಿಪಾಲ್ಟಿಯವರು ಒಂದು ಸೈಟ್ ಕೊಟ್ಟಿದ್ದರು. ಅದನ್ನು ಸಿದ್ದಪ್ಪನವರು ಅದಕ್ಕೆ ದುಡ್ಡು ಕೊಟ್ಟಿದ್ದರು. ಅದನ್ನು ಉಪಯೋಗಿಸ್ಕೊಂಡು 2000 ಇಸ್ವಿನಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಒಂದು ಹೆಣ್ಮಕ್ಳಿಗೆ ಕಟ್ಟಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಇವತ್ತು ಒಕ್ಕಲಿಗ ಸಂಘ ಸುಮಾರು 1000 ಜನ ಮಕ್ಕಳನ್ನು.
ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗರ ಸಂಘದ ಅನಂತಕುಮಾರ್, ಗಣೇಶ್, ಲಕ್ಷ್ಮಣ್, ಅಪ್ಪೇಗೌಡ ಇತರರು ಉಪಸ್ಥಿತರಿದ್ದರು.